ಕೂಡ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹೇರಿ, ನೀವೇನಾದರೂ ಇದನ್ನ ನೀವು ಆದೇಶವನ್ನು ಹೊರಡಿಸಿದ್ರೆ ನಾವು ಈ ಕಾರ್ಖಾನೆಯನ್ನ ತಮಿಳುನಾಡಿಗೋ ಆಂಧ್ರಗೋ ಬೇರೆ ಕಡೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ಅವ್ರ ಮೇಲೆ ಒತ್ತಡವನ್ನು ತಂದರು. ಅದಕ್ಕೆ ಸಂಜೆ ವಾಪಸ್ ಪಡೆದ್ರು. ಹೆಂಗಿದೆ ಆಡಳಿತ? ನಾನು ಅಧಿಕಾರ ಹೋದ್ರೂ ಪರವಾಗಿಲ್ಲ, ನಾನು ಕನ್ನಡಿಗರನ್ನ ಕಾಯ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಇತಿಹಾಸದಲ್ಲಿ ಸಿದ್ದರಾಮಯ್ಯ ಉಳಿದೋಗ್ತಿದ್ರು. ಇವತ್ತು ಬಂಗಾರಪ್ಪನವ್ರನ್ನ ನಾವು ನೆನೆಸ್ಕೊಳ್ತೀವಿ. ಯಾಕೆ? ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಬಹುಶಃ ಎಲ್ರಿಗೂ ಗೊತ್ತಿರಬೇಕು, ಇಲ್ಲಿ ಹಿರಿಯರಿಗೆ, ಒಂದು ದೊಡ್ಡ ಘಟನೆ ಈ ಬೆಂಗಳೂರು ನಗರದಲ್ಲಿ ನಡೆದೋಯ್ತು. ಕಾವೇರಿ ತೀರ್ಪು ತಮಿಳುನಾಡಿನ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಾಗ ಇಡೀ ಬೆಂಗಳೂರು ನಗರ ಹತ್ತಿ ಉರಿದೋಯ್ತು. ಅವತ್ತೊಂದು ದಿವಸ ತಮಿಳುನಾಡು ಪಾಠ ಕಲಿತರು. ಅದಕ್ಕೆ ಕಾರಣ ಯಾರು? ನಾವೆಲ್ಲ ಹೋರಾಟ ಮಾಡೋದು. ಆದರೆ ಅವತ್ತಿನ ಮುಖ್ಯಮಂತ್ರಿ ಬಂಗಾರಪ್ಪನವ್ರನ್ನ ನಾವೆಲ್ಲ ಕೇಳ್ಕೊಂಡು, ನೀವು ಇತಿಹಾಸದಲ್ಲಿ ಉಳಿದೋಗ್ತೀರಾ, ದಯಮಾಡಿ ನೀವು ಈ ಒಂದು ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಬಿಡಲ್ಲ ಅಂತ ಹೇಳಿ ಸುಗ್ರೀವಾಜ್ಞೆ ಹೊರಡಿಸ್ಬೇಕು ಅಂತ ನಾವೆಲ್ಲ ಒತ್ತಡ ತಂದು, ಅವರು ನಮ್ಮ ಎಲ್ಲ ಒತ್ತಡಕ್ಕೆ ಮಣಿದು ಸುಗ್ರೀವಾಜ್ಞೆ ಹೊರಡಿಸಿದ್ರು. ಇವತ್ತು ಅವರನ್ನು ನಾವು ನೆನೆಸ್ಕೋತೀವಿ. ಇವೆಲ್ಲ ನಮ್ಮ ಕಣ್ಮುಂದೆ ನಡೆದೋಗಿದೆ. ಇವತ್ತು ಈ ಒಂದು ರಾಜ್ಯೋತ್ಸವ ಮಾಡುವ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಹೇಳ್ಕೋಬಹುದು. ನಾನು ಆಗಲೇ ಹೇಳಿದ್ನಲ್ಲ, I A S ಅಪಿ ಆಫೀಸರ್ಗಳಿಗಿನ್ನ ಇವತ್ತು ನಾವೇನು ಕಮ್ಮಿ ಇಲ್ಲ. ನವೆಂಬರಲ್ಲಿ ನಮ್ಮನ್ನ ಯಾರು, ಯಾಕೆಂತಂದ್ರೆ ಇಲ್ಲೊಂದು ಕಾರ್ಯಕ್ರಮ, ಅಲ್ಲೊಂದು ಕಾರ್ಯಕ್ರಮ, ಇಲ್ಲೊಂದು, ಎಲ್ಲ ಕಡೆ ಹೋಗ್ಲೇಬೇಕು. ಹಾಗಾಗಿ ಇವತ್ತು ಆಸ್ಕರ್ ಕೃಷ್ಣ ಅವರೇ, ನೀವು ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡದಾಗಲಿ. ಇನ್ನೂ ಅನೇಕ ಆ, ಸಮಾಜ ಸೇವೆಯನ್ನು ಮಾಡಿರುವಂಥ ಅನೇಕ ಜನ ಇದ್ದಾರೆ. ಅನೇಕ ಜನ ನಮ್ಮ ತೆರೆಮರೆ ಹಿಂದೆ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಶಕ್ತಿಯನ್ನು ತುಂಬಿದ್ರೆ ಅವರೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಈ ನಾಡಿಗೆ ಸೇವೆಯನ್ನು ಸಲ್ಲಿಸುವಂಥ ಕೆಲಸ ಆಗುತ್ತೆ. ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲ ಗೆಳೆಯರನ್ನ, ಎಲ್ಲ ನಮ್ಮ ಹಿರಿಯರು ಎಲ್ಲರನ್ನೂ ಕೇಳಿಕೊಂಡು ನಾನು ನಿರ್ಗಮಿಸ್ತಾ ಇದ್ದೀನಿ. ದಯಮಾಡಿ ನನಗೆ ಅನುಮತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಆಸ್ಕರ್.